So finally I am back. Almost ಎಷ್ಟು 1 ವರ್ಷ ಆದ್ಮೇಲೆ ವಿಡಿಯೋ ಮಾಡಕತ್ತೀನಿ ನೋಡ್ರಿ. ಸೊ ಯಾಕೆ ವಿಡಿಯೋ ಮಾಡತ್ತಿರ್ಲಿಲ್ಲ ಇಷ್ಟು ದಿನ, ಏನಾಯ್ತು, ನೆಕ್ಸ್ಟ್ ಏನ್ ಮುಂದೆ ಏನ್ ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋದಾಗ ಹೇಳ್ತೀನಿ. ಸೊ ಬಹಳಷ್ಟು ಏನೋ ಸಿಚುವೇಶನ್ಸು, ಬಹಳಷ್ಟು ಸಿಚುವೇಶನ್ಸ್ಗಳನ್ನ ಈ ಒಂದು ವರ್ಷದಲ್ಲಿ ಫೇಸ್ ಮಾಡೀನಿ. ಸೊ ಆದಷ್ಟು ಟ್ರಾನ್ಸ್ಪರೆಂಟ್ ಆಗಿ ಹೇಳಕ್ ಪ್ರಯತ್ನ ಪಡ್ತೀನಿ. ಒಂದು ವರ್ಷ ಆಯ್ತು, ಒಂದು ವಿಡಿಯೋ ಇಲ್ಲ, ಯಾವುದೋ ಒಂದು ಪೋಸ್ಟ್ ಇರಲಿಲ್ಲ ನೋಡ್ರಿ. ನಾನು ಫಸ್ಟ್ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು ಸಿಂಪಲ್ ಇಂಟೆನ್ಷನ್ ಇಂದ. ಇಲ್ಲಿಗೆ ಬಂದು ಕೆಲಸ ಯಾರಾದ್ರೂ ಹುಡುಕ್ತಿರ್ತಾರಲ್ಲ ಅವ್ರಿಗೆ ಹೆಲ್ಪ್ ಆಗೋ ಸಂಬಂಧ, ಅಥವಾ ಇಂಡಿಯಾದಿಂದನೇ ಯಾರ್ಯಾದ್ರು ಅಪ್ಲೈ ಮಾಡಾಕತ್ತಿದ್ರಂದ್ರೆ ಅವ್ರಿಗೆ ಹೆಲ್ಪ್ ಆಗುವಂತಹ ವಿಡಿಯೋಗಳನ್ನ ಮಾಡಬೇಕು ಅನ್ನುವ ಒಂದೇ ರೀಸನ್ ಇಂದ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೆ. ಬಟ್ ಸ್ಟಾರ್ಟಿಂಗಲ್ಲಿ ನಾನು ಅಗ್ರೆಸಿವ್ಲಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೆ. ಲೈಕ್ ಒಂದ್ ದಿನ ಆದ ತಕ್ಷಣ ಇನ್ನೊಂದು video, continuous day by day videos ಬರ್ತಾ ಇದ್ವು. ಇವನ್ ಒಂದ್ ದಿನ ನಂದು ಯಾವ್ದಾದ್ರು ವಿಡಿಯೋ ಲೇಟ್ ಆಗ್ತಿತ್ತಂದ್ರ ನಾನು ಒಂದು ಪೋಸ್ಟ್ ಹಾಕ್ತಿದ್ದೆ, ರೀಸನ್ ಏನು ಅಂತ. ಸೊ ಅಷ್ಟು ಇಂಟೆನ್ಸಿವ್ ಆಗಿ, ಅಷ್ಟು ಫೋಕಸ್ ಆಗಿ ನಾನು ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದ್ದೆ. ಬಟ್ ಒನ್ ಟೈಮಲ್ಲಿ ಸಡನ್ ಆಗಿ ಯಾವುದು ವಿಡಿಯೋನೇ ಬರಂಗಿಲ್ಲ, ಕಂಪ್ಲೀಟ್ ಆಗಿ ವಿಡಿಯೋ ಅಪ್ಲೋಡ್ ಮಾಡೋದೇ ಸ್ಟಾಪ್ ಮಾಡ್ಬಿಡ್ತು. ಅದಾದ್ಮೇಲೆ ಒಂದು ವರ್ಷದ ಆದ್ಮೇಲೆ ಲೈಕ್ 7-8 ತಿಂಗಳಾದ್ಮೇಲೆ ಮತ್ತೊಂದು ವಿಡಿಯೋ ಹಾಕ್ತೀನಿ. ಅದಾದ್ಮೇಲೆ ಮತ್ತೊಂದು 3-4 ತಿಂಗಳಾದ್ಮೇಲೆ ಒಂದು ಪೋಸ್ಟ್ ಹಾಕ್ತೀನಿ. ಭಾರಿ ಲಾಂಗ್ ಗ್ಯಾಪ್ ಆದ್ಮೇಲೆ ಸಣ್ಣ ಸಣ್ಣ ಆಕ್ಟಿವಿಟೀಸ್ ಮಾಡಾಕತ್ತಿದ್ದೆ. ಅದನ್ನ ಬಹಳ ಜನ ಅಬ್ಸರ್ವ್ ಮಾಡಿದ್ರಿ, ಕ್ವಶನ್ಸ್ ಕೇಳಾಕತ್ತಿದ್ರಿ, ಕಮೆಂಟ್ ಮಾಡಾಕತ್ತಿದ್ರಿ. ಆಮೇಲೆ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಬಹಳಷ್ಟು ಮೆಸೇಜ್ ಬಂದಾವ, ಎಷ್ಟೊಂದು ಮೆಸೇಜ್ ನಾ ರಿಪ್ಲೈ ಮಾಡಕ್ ಆಗಿಲ್ಲ. ಆಮೇಲೆ ಯೂಟ್ಯೂಬ್ ಅಲ್ಲಿ ಕಮೆಂಟ್ ಮಾಡೋರ್ಗೆ ನಾನು ಅಲ್ಲೇ ರಿಪ್ಲೈ ಮಾಡೀನಿ, ಈಗೂ ಕಮೆಂಟ್ ಮಾಡೋರ್ಗು ಅವಾಗಿಂದ ಅವಾಗ ರಿಪ್ಲೈ ಮಾಡಾಕತ್ತೀನಿ. ಸೊ ಬಹಳಷ್ಟು ರೀಸನ್ಸ್ ಅದಾವ ಯಾಕೆ ವಿಡಿಯೋ ಮಾಡಾಕತ್ತಿಲ್ಲ ಅನ್ನೋದು. ಸೊ ಅದನ್ನ ಇವತ್ತು ಮಾತಾಡೋಣ ಬರ್ರಿ. The first reason ಏನಂದ್ರ ನಂದು ಯೂಟ್ಯೂಬ್ ಹ್ಯಾಕ್ ಆಗಿತ್ತು. ಯೂಟ್ಯೂಬ್ ಹೆಂಗ್ ಹ್ಯಾಕ್ ಆಗಿತ್ತು, ಅದನ್ನ ಹೆಂಗ್ ರಿಕವರ್ ಮಾಡಿದೆ, ಯಾರು ಹ್ಯಾಕ್ ಮಾಡಿದ್ರು ಅನ್ನೋದನ್ನ ನಾನು ಸಪ್ರೇಟ್ ಆಗಿ ಒಂದು ವಿಡಿಯೋನೇ ಮಾಡ್ತೀನಿ. ಲೆಂತಿ ವಿಡಿಯೋ ಆಗ್ತೈತಿ ಅದು, ಭಾರಿ ಇನ್ಫಾರ್ಮೇಟಿವ್ ವಿಡಿಯೋ, ಅದನ್ನ ನೀವು ಡೆಫಿನೆಟ್ಲಿ ನೋಡ್ರಿ. ಇದು ಆದ್ಮೇಲೆ ನೆಕ್ಸ್ಟ್ ವಿಡಿಯೋ ಬರ್ತೈತಿ. ಸೆಕೆಂಡ್ ರೀಸನ್ ನನ್ನ ಪರ್ಸನಲ್ ಇಶ್ಯೂಸ್ ಇತ್ತು. ನಾನು ವಿಡಿಯೋಸ್ ಮಾಡುವಷ್ಟು ಪೇಷನ್ಸಲ್ಲಿ ಇರಲಿಲ್ಲ. ಮತ್ತು ಥರ್ಡ್ ರೀಸನ್, ನೆಕ್ಸ್ಟ್ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಇದೇ ರೀತಿ ಆಗ್ಬಾರ್ದು, ಮತ್ತೊಂದು ವಿಡಿಯೋ ಹಾಕೋದು, ಮತ್ತು ಸ್ವಲ್ಪ ಗ್ಯಾಪ್ ತಗೊಳ್ಳೋದು, ಈ ಥರ ಮಾಡಬಾರ್ದು, ಕಂಟಿನ್ಯೂಸ್ ಆಗಬೇಕು ಅನ್ನೋ ಕಾರಣಕ್ಕಾಗಿ ವೇಟ್ ಮಾಡಿ ಒಂದು ಕರೆಕ್ಟ್ ಟೈಮಿಂದ ಸ್ಟಾರ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೆ. ಸೊ ಆ ಟೈಮ್ ಈಗ ಬಂದೈತಿ.
ಸೊ ಇನ್ ಮೇಲಿಂದ ಕರೆಕ್ಟಾಗಿ ವಿಡಿಯೋಸ್ ಬರ್ತಾವ. I think ನಾನು ಜಾಬ್ ರಿಲೇಟೆಡ್ ಅಲ್ದೇನೆ ಸ್ವಲ್ಪ ಟೂರಿಸಂ ರಿಲೇಟೆಡ್, ಇಲ್ಲಿ ಪ್ರವಾಸಕ್ಕೆ ಬರೋರಿಗೆ ಗೈಡ್ ಮಾಡೋ ಥರ, ಲೈಕ್ ಯಾವ ರೀತಿ ಬರ್ಬೋದು, ಸ್ವಲ್ಪ ಕಡಿಮೆ ಬಜೆಟಲ್ಲಿ ಯಾವ ರೀತಿ ಅಡ್ಜಸ್ಟ್ ಮಾಡ್ಕೊಂಡ್ ಬರ್ಬೋದು. ಅದೇ ಪ್ಯಾಕೇಜ್ ಈಗ ಯೂಶ್ವಲಿ ಪ್ಯಾಕೇಜಲ್ಲಿ ಬರ್ತಾರಲ್ಲ, ಅದನ್ನ ಬಿಟ್ಟು ನೀವೇ ಸ್ವಂತ ಬರೋದಾದ್ರೆ ಯಾವ ರೀತಿ ಬರ್ಬೇಕು, ಕರೆಕ್ಟಾಗಿ ನಿಮ್ಮ ಮನೇಲಿ ಕುಂತೆ ಎಲ್ಲ ನೀವೇ ಸ್ವಂತ ಪ್ಲ್ಯಾನ್ ಮಾಡಿ ನೀವು ಒಂದ್ಸರಿ ಬಂದು ಹೋಗಿನಿ ನಾನು ದುಬೈಗೆ ಅನ್ನೋ ರೀತಿ ಏನೋ ಅಷ್ಟೊಂದು ನೀವು ಆಲ್ರೆಡಿ ಒಂದು ದುಬೈಗೆ ಬಂದು ಹೋಗಿನಿ ಅನ್ನುವಷ್ಟು ಕಾನ್ಫಿಡೆಂಟ್ಲಿ ನೀವು ಪ್ಲ್ಯಾನ್ ಮಾಡ್ಬೋದು. ಆ ರೀತಿ ನಾನು ಪ್ಲ್ಯಾನ್ ಮಾಡಿ ನಿಮಗೆ ಇನ್ಫಾರ್ಮೇಶನ್ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಮತ್ತು ಕೆಲಸದ ರಿಲೇಟೆಡು ಭಾಳ ಜನ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಶನ್ಸ್ ಕೇಳಕತ್ತಿದ್ರಿ. I am so thankful. But ಒಂದು ಹೇಳ್ತೀನಿ ನೋಡ್ರಿ, ನೀವು ಎಷ್ಟೇ ಕ್ವಶನ್ಸ್ ಕೇಳ್ರಿ, ನಾನು ಅದಕ್ಕೆ ಆನ್ಸರ್ ಮಾಡಕ್ಕೆ ರೆಡಿ ಇದ್ದೀನಿ. ಯಾಕಂದ್ರೆ ನನಗೀಗ ಆಲ್ಮೋಸ್ಟ್ 3-4 ವರ್ಷ ಆಗೈತಿ ದುಬೈನಾಗ ಇದ್ದು. ನಿಮ್ಗೆ ದುಬೈಗೆ ಬರಾಕ ನಿಮಗೆ ಯಾವುದೇ ರೀತಿ ಕ್ವಶನ್ ಇರಲಿ, ಅದನ್ನ ಯಾವುದೇ ರೀತಿ ಅಂಜಿಕೆ ಇಲ್ಲಾರ್ದೆ ನೀವು ನನಗೆ ಕೇಳ್ಬೋದು ಕಮೆಂಟ್ಸ್ನಾಗ, ಯೂಟ್ಯೂಬ್ ಕಮೆಂಟ್ಸ್ನಾಗ. ಇನ್ಸ್ಟಾಗ್ರಾಮ್ ಸ್ವಲ್ಪ ದಿನ ನಾನು ಯೂಸ್ ಮಾಡತ್ತಿಲ್ಲ, ಯಾಕಂದ್ರೆ ಭಾಳ ಕ್ವಶನ್ಸು ಅಥವಾ ಭಾಳಷ್ಟು ಮೆಸೇಜಸ್ ಬರಾಕತ್ತಾವ, ಎಲ್ಲದಕ್ಕೂ ರಿಪ್ಲೈ ಮಾಡಕ್ ಆಗತ್ತಿಲ್ಲ ನನಗೆ because of work. ದುಬೈನಾಗ ವರ್ಕ್ನು ಹಂಗೆ ಇರ್ತೈತಿ. It's not like work life balance ಇರಂಗಿಲ್ಲ, ವರ್ಕ್ is A life ಆಗಿರ್ತೈತಿ ಎಲ್ಲಾರ್ದು. ವರ್ಕ್ ಲೈಫ್ ಬ್ಯಾಲೆನ್ಸ್ ಅನ್ನೋದು ಏನಿರ್ತೈತಲ್ಲ, ಇಂಡಿಯಾದಾಗಲಿ ಬೇರೆ ಅದರ್ ಕಂಟ್ರೀಸ್ ಆಗಲಿ ಅಲ್ಲಿ ಕಾಣ್ಬೋದು, ಓಕೆ ಇರ್ತೈತಪ್ಪ ವರ್ಕ್ ಲೈಫ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಬಟ್ ದುಬೈದಾಗ ನನ್ನ ಎಕ್ಸ್ಪೀರಿಯನ್ಸ್ಲೆ ವರ್ಕ್ is life ಆಗಿರ್ತೈತಿ, ಬ್ಯಾಲೆನ್ಸ್ ಮಾಡೋದೇ ಇರಲ್ಲ ಅಲ್ಲಿ ಏನು. Work itself is a life. ಅಂಥದ್ರಲ್ಲಿ ನಾವು ಟೈಮ್ ತಗೊಂಡು ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋದು it's again ಒಂದು ಚಾಲೆಂಜಿಂಗ್ ಸಿಚುವೇಶನ್. ಯಾಕಂದ್ರೆ ಬೇರೆ ಪ್ಲಾಟ್ಫಾರ್ಮ್ ಲೈಕ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ ನಾವು ಜಸ್ಟ್ ವಿಡಿಯೋಸ್ ಮಾಡ್ತೀವಿ, ಅಪ್ಲೋಡ್ ಮಾಡ್ತೀವಿ, ಆ ಥರ ಇರಂಗಿಲ್ಲ. ಈ ಯೂಟ್ಯೂಬ್ ಅಲ್ಲಿ ಏನೈತಲ್ಲ ಸ್ವಲ್ಪ ಕೆಲಸ ಇರ್ತೈತಿ, ಅದಕ್ಕೆ ಸ್ವಲ್ಪ ಟೈಮ್ ಕೊಡ್ಬೇಕು, 1 or 2 hours time. So ನಮ್ಮ ಕಂಪ್ಲೀಟ್ ಡೇ ಅಲ್ಲಿ 2 ಅವರ್ ನಾವು ಕೊಡೋದು ಬಹಳ ಕಷ್ಟ ಆಗ್ತೈತಿ, ಯೂಶಲಿ ಕ್ರಿಯೇಟರ್ಸಿಗೆ ಗೊತ್ತಿರ್ತೈತಿ. ಅದು ಒಂದು ಮೇನ್ ರೀಸನ್ ವಿಡಿಯೋಸ್ ಮಾಡ್ತಾ ಇರಲಿಲ್ಲ. ಮುಂದೆ ಬಹಳ ಎಕ್ಸೈಟಿಂಗ್ ಮತ್ತೆ ಅನ್ಎಕ್ಸ್ಪೆಕ್ಟೆಡ್ ವಿಡಿಯೋಸ್ ಬರೋ ಚಾನ್ಸಸ್ ಅದಾವು ನನ್ನ ಯೂಟ್ಯೂಬ್ ಚಾನೆಲ್ನಾಗ. So that's it for the day. ಇನ್ಮೇಲಿಂದ videos ಬರ್ತಾ ಇರ್ತಾವ. ನನಗೆ ಭಾಳ ಜನ ಏನು ಕಮೆಂಟ್ ಮಾಡಿದಿರಲ್ಲ, ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಕ್ವಶನ್ಸ್ ಕೇಳಿದ್ರ, ಇನ್ಮೇಲೆ ಎಲ್ಲ ಕ್ವಶನ್ಸ್ ಸಾಲ್ವ್ ಆಗ್ತಾವ. ಯಾರಾದ್ರೂ ಇಲ್ಲಿ ಕೆಲ್ಸಕ್ಕೆ ಬರ್ಬೇಕು ಅಂತಿದ್ರಂದ್ರೆ ಯಾವುದೇ ರೀತಿಯ ಗೊಂದಲ ಇಲ್ಲದೆ ಇಲ್ಲಿಗೆ ಆರಾಮಾಗಿ ಬಂದು ಕೆಲಸ ಹುಡುಕ್ಬಹುದು. ಸೊ ಫೈನಲಿ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ಇಲ್ಲಿ ತನಕ ನೋಡಾಕತ್ತಿದ್ರಿ ಅಂದ್ರೆ I am so thankful for you. Let's celebrate 10K subscriber. So see you in the next video. ಅಲ್ಲಿ ತನಕ take care, bye bye bye. So finally ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ ಇವತ್ತು. ಇನ್ ಮೇಲೆ ನೋಡ್ರಿ ನಾವು ವಿಡಿಯೋಸ್ ಹೆಂಗ್ ಬರ್ತಾವ.